ಇವತ್ತಿನ ವಿಡಿಯೋನಲ್ಲಿ ಫೇಶಿಯಲ್ ಹೇರ್ ರಿಮೂವಲ್ ಬಗ್ಗೆ ಮಾತಾಡ್ತೀನಿ. ಸೊ ಫೇಶಿಯಲ್ ಹೇರ್ ರಿಮೂವಲ್ ಈ ಒಂದು ಕಾನ್ಸೆಪ್ಟ್ ಏನಿದೆ, ಇದ್ರ ಬಗ್ಗೆ ನಮಗೆ ತುಂಬಾ ಗೊಂದಲಗಳಿದೆ. ಇವತ್ತಿನ ವಿಡಿಯೋನಲ್ಲಿ ಆ ಒಂದು ಕನ್ಫ್ಯೂಷನ್ ಎಲ್ಲ ನಾನು ದೂರ ಮಾಡ್ತೀನಿ. ಸೊ ಈ ಒಂದು ಫೇಶಿಯಲ್ ಹೇರ್ನ ರಿಮೂವ್ ಮಾಡೋದಕ್ಕೆ ಹಲವಾರು ವಿಧಾನಗಳಿದೆ. ಸೊ ಯಾವ್ಯಾವ ಥರ ಥರದವಾದಂಥ ಪ್ರಾಡಕ್ಟ್ಸ್ ಇದೆ, what are the methods to remove your facial hair, ಅದರ ಜೊತೆಗೆ ವರ್ಸ್ಟ್ ಟು ಬೆಸ್ಟ್ ಮೆಥಡ್, ಅಂದರೆ ತುಂಬ ಕಳಪೆಯಾದ ಒಂದು ವಿಧಾನ to one of the best ಮೆಥಡ್ವರೆಗೂ ಇವತ್ತಿನ ವಿಡಿಯೋನಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದರ ಜೊತೆಗೆ ನನ್ನ ಒಂದು ಫೇಶಿಯಲ್ ಹೇರ್ ರಿಮೂವಲ್ ರೂಟೀನ್ ಹೇಗಿರುತ್ತೆ ಅನ್ನೋದು ಕೂಡ ತೋರಿಸ್ತೀನಿ. ಅಂದರೆ ನಾನು ಯಾವ ಮೆಥಡ್ನ ಫಾಲೋ ಮಾಡಿ ನನ್ನ ಫೇಶಿಯಲ್ ಹೇರ್ ರಿಮೂವ್ ಮಾಡ್ತೀನಿ. ಇದ್ರ ಜೊತೆಗೆ ಆಫ್ಟರ್ ಡೂಯಿಂಗ್ that, ಅಂದರೆ after removing my facial hair ನಾನು ಯಾವ ರೂಟೀನ್ನ ಫಾಲೋ ಮಾಡ್ತೀನಿ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಸೊ ಮೊದಲನೇ ಆದ ಒಂದು ಕಳಪೆ ವಿಧಾನ, ಅಂದರೆ ವರ್ಸ್ಟ್ ಮೆಥಡ್ ಏನಂದರೆ ವ್ಯಾಕ್ಸಿಂಗ್ your face. ಈಗ ನೋಡಿ, ಹಾಟ್ ವ್ಯಾಕ್ಸ್ ಇದು ಏನಿದೆ, ಇದು ಬಾಡಿ ಮೇಲೆ ಯೂಸ್ ಮಾಡೋದು ಒಂದು ಮಟ್ಟಿಗೆ ಓಕೆ, ಬಟ್ ಫೇಸ್ ಮೇಲೆ ಯೂಸ್ ಮಾಡೋದು it is very bad. ಇದು ನಿಮ್ಮ ಫೇಸ್ಗೆ ಒಂದು ಟ್ರಾಮಾ ಕ್ರಿಯೇಟ್ ಮಾಡುತ್ತೆ. ನಿಮ್ಮ ಫೇಸ್ ಅಂತ ಹೇಳೋದಕ್ಕಿಂತ ಒಂದು ಟ್ರಾಮಾ ಕ್ರಿಯೇಟ್ ಮಾಡುತ್ತೆ ಸ್ಕಿನ್ ಮೇಲೆ. ಸೊ ಆ ಒಂದು ಬಿಸಿ, ಆ ಹಾಟ್ ವ್ಯಾಕ್ಸ್ನ ಬಿಸಿ ಏನಿದೆ, ಇದು ನಮ್ಮ ಫೇಸ್ ಮೇಲೆ ಬಿದ್ದಾಗ ಇದರಿಂದ ಆಗೋ ಪರಿಣಾಮ ಏನಿದೆ, ಇದು ನೀವು ಇಮ್ಯಾಜಿನ್ ಕೂಡ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. It is that bad. ನೋಡಿ, ಈ ರೀತಿ ಆ್ಯಕ್ನಿ ಇದು ಕಡಿಮೆ ಅಂತಲೇ ಹೇಳ್ಬೋದು, ಇದಕ್ಕಿಂತ ವರ್ಸ್ಟ್ ಆಗಿ ಪಿಂಪಲ್ಸ್ ಆಗುತ್ತೆ. So waxing on face is not at all recommended. ಎರಡನೇ ವರ್ಸ್ಟ್ ಮೆಥಡ್ ಏನು ಗೊತ್ತಾ? Using hair removal cream. ಈ ಒಂದು ಹೇರ್ ರಿಮೂವಲ್ ಕ್ರೀಮ್ ಏನಿದೆ, ಇದು ಬಾಡಿ ಮೇಲೆ ಯೂಸ್ ಮಾಡೋದಕ್ಕೆ ಡಿಸೈನ್ ಮಾಡಿರ್ತಾರೆ. ಆ ಒಂದು ಫಾರ್ಮುಲೇಷನ್ ಆಗಿರುತ್ತೆ. ಯಾವುದೇ ರೀತಿಯಾದಂಥ ಫೇಶಿಯಲ್ ಹೇರ್ ರಿಮೂವಲ್ ಕ್ರೀಮ್ನ ಯೂಸ್ ಮಾಡೋಕ್ಕೆ ಹೋಗಬಾರ್ದು. ಇದರಲ್ಲಿ ಸ್ಟ್ರಾಂಗ್ ಕೆಮಿಕಲ್ಸ್ ಇರುತ್ತೆ. ಅದು ಎಷ್ಟರ ಮಟ್ಟಿಗೆ ಸ್ಟ್ರಾಂಗ್ ಅಂತ ನೀವು ಇಮ್ಯಾಜಿನ್ ಕೂಡ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಇದು ಪರ್ಮನೆಂಟಾಗಿ ಡಾರ್ಕ್ ಸ್ಪಾಟ್ಸ್ ಆಗಿರ್ಬೋದು, ಪಿಗ್ಮೆಂಟೇಷನ್ ಆಗಿರ್ಬೋದು, ನಿಮ್ಮ ಸ್ಕಿನ್ನನ್ನು ಪರ್ಮನೆಂಟಾಗಿ ಎಷ್ಟು ಡ್ಯಾಮೇಜ್ ಮಾಡ್ಬೋದು ಅದು ಎಲ್ಲಾನು ಮಾಡುತ್ತೆ. So don't trust on hair removal cream. ಮೂರನೇ ವರ್ಸ್ಟ್ ಮೆಥಡ್ ಏನಂದರೆ ಥ್ರೆಡ್ಡಿಂಗ್. ಈಗ ಥ್ರೆಡ್ಡಿಂಗ್ ಐಬ್ರೋಗೆ ಮಾಡೋದು ಓಕೆ, ಅದರಲ್ಲಿ ತಪ್ಪೇ ಇಲ್ಲ. ಬಟ್ ಸೈಡ್ ಲಾಕಲ್ಲಿ, ಚಿನ್ನಲ್ಲಿ ಇಲ್ಲೆಲ್ಲ ಮಾಡೋದು it's a very bad idea, ಮಾಡೋಕ್ಕೆ ಹೋಗಬಾರ್ದು. ಇನ್ನು ಸೆನ್ಸಿಟಿವ್ ಸ್ಕಿನ್ ಇರೋರ್ಗಂತೂ ಐಬ್ರೋಸ್ನ ಕೂಡ ಮಾಡೋದು, ಥ್ರೆಡ್ಡಿಂಗ್ ಮಾಡೋದು ಯಾವ ರೀತಿ ಪೇಯ್ನ್, ಐಬ್ರೋ ಮತ್ತು ಅಪ್ಪರ್ ಲಿಪ್ ಮಾಡುವಾಗ ಎಷ್ಟು ಪೇಯ್ನ್ ಆಗುತ್ತೆ, ಅದು ಏನದು ಒಂದು ಟ್ರಾಮಾ ಥರ, ಒಂದು ಶಾಕ್ ಟ್ರೀಟ್ಮೆಂಟ್ ಥರ ನಮ್ಮ ಸ್ಕಿನ್ ಮೇಲೆ ಕೊಡೋದು. So it's a bad idea. ಇನ್ನೊಂದು, ನಾವು ಸೈಡ್ ಲಾಕಲ್ಲಿ ಇಲ್ಲ ಫುಲ್ ಫೇಸ್ ಥ್ರೆಡ್ಡಿಂಗ್ ಮಾಡಿದಾಗ ನೋಡಿ, ಈ ರೀತಿಯಾದಂಥ ಟೈನಿ ಬಂಪ್ಸ್ ಅಂತೀವಿ. ಇದು ಪಿಂಪಲ್ಸ್ ಅಂತ ಕೂಡ ಹೇಳೋಕ್ಕಾಗೋದಿಲ್ಲ, ಒಂದು ಟೈನಿ ಬಂಪ್ಸ್. ಇದನ್ನು ಪಿಂಪಲ್ ಥರ ನಾವು ಒಡೆಯೋದಕ್ಕೂ ಆಗೋದಿಲ್ಲ.
ಒಂಥರ ಒರಟಾಗಿರುತ್ತೆ ಫೇಸ್, ಮತ್ತು ಇದು ತುಂಬ ದಿನಗಳ ಕಾಲವರೆಗೂ ಉಳ್ಕೊಳ್ಳುತ್ತೆ. So threading your face is not recommended. ಇದಾದ ನಂತರ ಬೆಸ್ಟ್ ಮೆಥಡಿಗೆ ಬರೋಣ. So one of the best method ಏನಂದರೆ ಶೇವಿಂಗ್ your face. ಈಗ ನನ್ನ ಚಾನಲ್ನ ನೀವು ರೆಗ್ಯುಲರ್ ವೀಕ್ಷಕರಾಗಿದ್ದರೆ ನಿಮಗೆ ಗೊತ್ತಿರುತ್ತೆ, ಇದು ನನ್ನ ಒಂದು ಪರ್ಮನೆಂಟ್ ಮೆಥಡ್ ಅಂತಲೇ ಹೇಳ್ಬೋದು. ಇದನ್ನು ನಾನು ಏನಿಲ್ಲ ಅಂದರೂ ಒಂದು 3 ವರ್ಷದಿಂದ ನನ್ನ ಫೇಸ್ ಶೇವ್ ಮಾಡ್ತಾ ಇದ್ದೀನಿ. ಸಿನ್ಸ್ ಕೋವಿಡ್ ಸ್ಟಾರ್ಟೆಡ್ 2019ಇಂದ ಇವತ್ತಿನವರೆಗೂ ನನಗೆ ಯಾವುದೇ ಒಂದು ಪ್ರಾಬ್ಲಮ್ಮೇ ಆಗಿಲ್ಲ. ವಾರಕ್ಕೆ ಒಂದು ಸರಿ ನಾನು ನನ್ನ ಫೇಸ್ನ ಶೇವ್ ಮಾಡೇ ಮಾಡ್ತೀನಿ. ಸೊ ನೀವು ನೋಡಿದಾಗೆ ನಾನು ಜೆಲ್ ಅಪ್ಲೈ ಮಾಡ್ತೀನಿ. ಆಲೋವೆರಾ ಜೆಲ್ ಅಪ್ಲೈ ಮಾಡಿದಾಗ ಸ್ಮೂತ್ ಶೇವ್ ಸಿಗುತ್ತೆ. ಸೊ ಯಾವುದೇ ಒಂದು ಇರಿಟೇಷನ್ ಆಗೋದಿಲ್ಲ, ಯಾವುದೇ ಒಂದು ಶಾಕ್ ಟ್ರೀಟ್ಮೆಂಟ್ ಥರ ಇರೋದಿಲ್ಲ ನಿಮ್ಮ ಸ್ಕಿನ್ಗೆ. In fact your skin will love this method. ನೋಡಿ, ಶೇವ್ ಮಾಡದಿರೋ ಜಾಗದಲ್ಲಿ ಓಲ್ಡ್ ಸ್ಕಿನ್ ಅಂತೀವಿ, ಇದ್ರ ಮೇಲೆ ಫೇಶಿಯಲ್ ಹೇರ್ ಜೊತೆ ಡೆಡ್ ಸ್ಕಿನ್ ಕೂಡ ಇರುತ್ತೆ. ಬಟ್ ಶೇವ್ ಮಾಡಿದಾಗ ನ್ಯೂ ಸ್ಕಿನ್ ಅನ್ನೋ ಕಡೆ ನೋಡಿ ಸ್ಮೂತ್ ಸ್ಕಿನ್ ಕೊಡುತ್ತೆ. So this is the best part ಅಂತಲೇ ಹೇಳ್ಬೋದು ಅಬೌಟ್ ಶೇವಿಂಗ್. ಇದು ಬರೀ ನಮ್ಮ ಫೇಶಿಯಲ್ ಹೇರ್ ರಿಮೂವ್ ಮಾತ್ರ ಮಾಡೋದಿಲ್ಲ, ಇದ್ರ ಜೊತೆಗೆ ಆ ಟಾಪ್ ಲೇಯರಲ್ಲಿ ಕೂತಿರುವಂಥ ಡೆಡ್ ಸ್ಕಿನ್ ಅಂತ ಏನು ಹೇಳ್ತೀವಿ ಅದೆಲ್ಲ ರಿಮೂವ್ ಮಾಡುತ್ತೆ. ಪೀಚ್ ಫಜ್ ಅಂತೀವಿ. ಸೊ ಅದೆಲ್ಲ ಏನದು ವೈಟ್ ವೈಟಾಗಿ ಅದು ಕೂದಲು ಥರನೂ ಅನ್ಸೋದಿಲ್ಲ, ಫೈನ್ ವೈಟ್ ಹೇರ್ ಥರ ಇರುತ್ತೆ. ಸೊ ಅದಕ್ಕೆ ಪೀಚ್ ಫಜ್ ಅಂತೀವಿ. ಇದಾದ ನಂತರ on the precautionary side, after shaving your face, ice ಕ್ಯೂಬ್ಸ್ನ ನೀಟಾಗಿ ಫೇಸ್ ಮೇಲೆ ರಬ್ ಮಾಡಿಕೊಂಡ್ರೆ ಇನ್ನೂ ಒಂದು ನೆಕ್ಸ್ಟ್ ಲೆವೆಲ್ಗೆ ರಿಲ್ಯಾಕ್ಸೇಷನ್ ಕೊಡುತ್ತೆ ಅಂತಲೇ ಹೇಳ್ಬೋದು, ಒಂದು ಥೆರಪಿ ಅಂತಲೇ ಹೇಳ್ಬೋದು. And I really enjoy this a lot. ಏನಂದರೆ ಯಾವುದೇ ರೀತಿಯಾದಂಥ ಒಂದು ಇರಿಟೇಷನ್ ಏನಾದರೂ ಆಗಿರ್ಬೋದು, ಬೈ ಮಿಸ್ಟೇಕಾಗಿ ಏನಾದರೂ ಒಂದೊಂದು ಸರಿ ನಾನು ಕಟ್ಸ್ ಆಗೋಗ್ಬಿಡುತ್ತೆ. ಸೊ ಅದೆಲ್ಲ ಸಾಲ್ವ್ ಮಾಡುತ್ತೆ ಆ ಪ್ರಾಬ್ಲಮ್ ಎಲ್ಲ, ನನ್ನ ಸ್ಕಿನ್ನನ್ನು ಫುಲ್ ಕಾಮ್ ಮಾಡುತ್ತೆ. ಮತ್ತು ಐಸಿಂಗ್ ಮಾಡೋದು ಫೇಸ್ಗೆ it is the best method, especially oily skin ಇರೋರಿಗೆ. ನಿಮಗೇನಾದರೂ ಡ್ರೈ ಸ್ಕಿನ್ ಇದ್ದರೆ, ಇನ್ನು ಸೆನ್ಸಿಟಿವ್ ಸ್ಕಿನ್ ಇದ್ದರೆ ಕೋಲ್ಡ್ ಬರ್ನ್ಸ್ ಆಗೋ ಸಾಧ್ಯತೆ ಇರುತ್ತೆ. ಸೊ ಆವಾಗ ಡೈರೆಕ್ಟಾಗಿ ನೀವು ಐಸ್ ಕ್ಯೂಬ್ಸ್ನ ಹಾಕೋದಕ್ಕಿಂತ ಒಂದು ಕಾಟನ್ ಬಟ್ಟೆನಲ್ಲಿ ಐಸ್ ಕ್ಯೂಬ್ನ ಸುತ್ತಬಿಟ್ಟು ಆಮೇಲೆ ಇಡೀ ಅವ್ರ ಕೋಲ್ಡ್ ಕಂಪ್ರೆಸ್, ಕೋಲ್ಡ್ ಪ್ಯಾಕ್ ಯಾವ್ದು ಬೇಕಾದರೂ ಹಾಕ್ಬೋದು. ಬೇಸಿಕಲಿ ತಣ್ಣಗಿರುವಂಥ ಒಂದು ಶಾಖವನ್ನು ನಮ್ಮ ಸ್ಕಿನ್ಗೆ ನಾವು ಕೊಡಬೇಕಾಗತ್ತೆ. ಅದರ್ವೈಸ್ ಕೋಲ್ಡ್ ವಾಟರ್ ಇರುತ್ತಲ್ಲ, ಅದರಿಂದ ನೀವು ಫೇಸ್ ವಾಶ್ ಮಾಡ್ಕೋಬೋದು. ಯಾವುದೇ ಒಂದು ಇರಿಟೇಷನ್ ಇಲ್ಲ, ಯಾವುದೇ ಒಂದು ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. ಮತ್ತು ತುಂಬ ಜನ ನನಗೊಂದು ಕ್ವೆಶನ್ ಕೇಳ್ತಾರೆ, ಏನಪ್ಪ ಅಂದರೆ ಫೇಶಿಯಲ್ ಹೇರ್ ರಿಮೂವಲ್ ಈ ರೀತಿ ರೇಸರಿಂದ ಮಾಡಿದಾಗ ಮತ್ತೆ ಗಂಡಸ್ರ ಥರ ನಮಗೆ ಕೂದಲು ಬೆಳೆಯುತ್ತಾ, ಮತ್ತು ದಪ್ಪವಾಗಿ ಕೂದಲು ಬೆಳೆಯುತ್ತಾ ಅಂತ. ಇದು ಒಂದು ಮೂಢನಂಬಿಕೆ ಅಂತಲೇ ಹೇಳ್ಬೋದು. ನಾನು ಹಲವಾರು ವೀಡಿಯೋಸಲ್ಲಿ ಇದ್ರ ಬಗ್ಗೆ ನಾನು ಮಾತಾಡಿದ್ದೀನಿ, ಆ ಥರ ಆಗದೇ ಇಲ್ಲ. ಡಾಕ್ಟರ್ಸ್ ಕೂಡ ರೆಕಮೆಂಡ್ ಮಾಡೋದು one of the best method ಏನಂದರೆ ಯೂಸಿಂಗ್ your razors. So ಇದು ಒಂದು ಬಡ್ಜೆಟ್ ಫ್ರೆಂಡ್ಲಿ ಕೂಡ, ಯಾಕಂದರೆ ಒನ್ ಪ್ಯಾಕಲ್ಲಿ ನಿಮಗೆ 3-4 ರೇಸರ್ ಸಿಗುತ್ತೆ. So you can Months together you can use it, ತಿಂಗಳಾನ್ಗಟ್ಲೆ. So ಇದಾದ ನಂತರ ನಾನು ಒಂದು ಪುಟಾಣಿ ಒಂದು ಸ್ಕಿನ್ ಕೇರ್ ರುಟೀನ್ ಫಾಲೋ ಮಾಡ್ತೀನಿ. ಒಂದು ಹೈಡ್ರೇಟಿಂಗ್ ಟೋನರ್ ಯೂಸ್ ಮಾಡ್ತೀನಿ. ಇಲ್ಲಿ ನಾನು ಮಿನಿಮಲಿಸ್ಟ್ನ PHA 3% toner use ಮಾಡ್ತೀನಿ. ಸೊ ಏನಂದರೆ, ಇವಾಗ ಶೇವಿಂಗ್ ಮಾಡಿದಾಗ ಟಾಪ್ ಲೇಯರ್ಸ್ ಆಫ್ ಸ್ಕಿನ್ ಏನಿದೆ ಇದು ಬಂದ್ಬಿಡುತ್ತಲ್ಲ, ಆಗ ಸ್ಕಿನ್ ಮೇಲಿರುವಂಥ ಒಂದು ನ್ಯಾಚುರಲ್ ಆಯಿಲ್, ಮಾಯ್ಶ್ಚರ್ ಎಲ್ಲ ಏನಿರುತ್ತೆ ಅದೆಲ್ಲನೂ ಕಿತ್ಕೊಂಡು ಬಂದ್ಬಿಡುತ್ತೆ ಡೆಡ್ ಸೆಲ್ಸ್ ಜೊತೆ. ಸೊ ಆಗ ನಾವು ಒಂದು ಒಳ್ಳೆ ಹೈಡ್ರೇಷನ್ ಕೊಟ್ಟಾಗ ನಮ್ಮ ಸ್ಕಿನ್ ತುಂಬಾ ಇಷ್ಟಪಡುತ್ತೆ ಅದನ್ನು. ಸೊ ಇದಾದ ನಂತರ ಸಿರಮ್ಗೆ ನಾನು ನೈಸಿನಮೈಡ್ ಸಿರಮ್ ಯೂಸ್ ಮಾಡ್ತೀನಿ. ನಿಮ್ಮದು ಎಕ್ಸ್ಟ್ರೀಮ್ಲಿ ಡ್ರೈ ಸ್ಕಿನ್ ಇದ್ದರೆ ಹೈಲರಾನಿಕ್ ಆ್ಯಸಿಡ್ ಸಿರಮ್ ಯೂಸ್ ಮಾಡ್ಬೋದು. ಪಿಗ್ಮೆಂಟೇಷನ್, ಡಾರ್ಕ್ ಸ್ಪಾಟ್, ಪಿಂಪಲ್ಸ್ ಬಂದು ಹೋಗಿರೋ ಮಾರ್ಕ್ಸ್ ಇದ್ದರೆ, ಇಲ್ಲ ಡಾರ್ಕ್ ಸರ್ಕಲ್ಸ್ ಏನಾದರೂ ಇದ್ದರೆ ನೈಸಿನಮೈಡ್ ಸಿರಮ್ ಯೂಸ್ ಮಾಡ್ಬೋದು. ಸೊ ನಾನಿಲ್ಲಿ ಮಿನಿಮಲಿಸ್ಟ್ನ ನೈಸಿನಮೈಡ್ 10% ಸಿರಮ್ ಯೂಸ್ ಮಾಡ್ತಿದ್ದೀನಿ. ನೀವು ಬಿಗಿನರ್ ಏನಾದರೂ ಇದ್ದರೆ, ನೈಸಿನಮೈಡ್ ನಿಮಗೆ ಯೂಸ್ ಮಾಡೋಕ್ಕೆ ಇಷ್ಟ ಇದ್ದರೆ ನೀವು 5% ನೈಸಿನಮೈಡ್ ಸಿರಮಿಂದ ಸ್ಟಾರ್ಟ್ ಮಾಡ್ಬೋದು. ಸೊ ಡಾರ್ಕ್ ಸ್ಪಾಟ್ಸ್ ಇರೋರು, dark circles, pigmentation, oily skin problem ಇರೋರು ನೈಸಿನಮೈಡ್ ಸಿರಮ್ನ ಯೂಸ್ ಮಾಡ್ಬೋದು. ಒಂದು ಒಳ್ಳೆ ಗ್ಲೋ ಕೊಡುತ್ತೆ, ಒಂದು ಒಳ್ಳೆ ಹೈಡ್ರೇಷನ್ ಕೊಡುತ್ತೆ. ಮತ್ತು ಟ್ರಸ್ಟ್ ಮೀ, ನನಗೆ ಒಂದು 2 ವರ್ಷದಿಂದ ಇದ್ದಿದ್ದು ಡಾರ್ಕ್ ಸರ್ಕಲ್ಸೇ ಬೇರೆ, ಬಟ್ ಇವಾಗ ಎಷ್ಟೋ ಫೇಡ್ ಆಗಿದೆ, ಎಷ್ಟೋ ಪಿಗ್ಮೆಂಟೇಷನ್ ಕಮ್ಮಿ ಆಗಿದೆ. ನೆಕ್ಸ್ಟ್ ವೀಡಿಯೋನಲ್ಲಿ ನಾನು ಪಿಗ್ಮೆಂಟೇಷನ್ ಬಗ್ಗೆನೇ ಒಂದು ವೀಡಿಯೋ ಮಾಡ್ತಿದ್ದೀನಿ, ದಯವಿಟ್ಟು ಅದನ್ನು ಚೆಕ್ ಮಾಡಿ. ಇದಾದ ನಂತರ ಒಂದು ಮಾಯ್ಶ್ಚರೈಸರ್, ನಾನು ಯೂಸ್ ಮಾಡೋದು ಸೆಟಾಫಿಲ್ನ ಮಾಯ್ಶ್ಚರೈಸರ್. ಇದು ಒಂದು ಥಿಕ್ ಫಾರ್ಮ್ಯುಲೇಟೆಡ್ ಮಾಯ್ಶ್ಚರೈಸರ್ ಅಂತಲೇ ಹೇಳ್ಬೋದು. My skin really enjoys this moisturizer a lot. ನಾನು ತುಂಬಾ ವರ್ಷದಿಂದ ಇದನ್ನು ಯೂಸ್ ಮಾಡ್ತಿದ್ದೀನಿ. ಆ ಒಂದು ಗ್ಲೋ, ಸಿರಮ್ ಹಾಕಿ ಮಾಯ್ಶ್ಚರೈಸರಿಂದ ಸೀಲ್ ಮಾಡ್ತೀರಾ ನೋಡಿ, ಆ ಒಂದು ಗ್ಲೋ ಕೊಡುತ್ತೆ ನೋಡಿ. I live for this glow. ನನಗೆ ತುಂಬಾ ಇಷ್ಟ ಆಗುತ್ತೆ. ಇದಾದ ನಂತರ SPF, sun protection is very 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 important. ಯಾವುದೇ ಒಂದು ಸ್ಕಿನ್ ಕೇರ್ ರೂಟೀನಲ್ಲಿ ನೋಡಿ, ಸನ್ ಬ್ಲಾಕ್ ಆರ್ ಸನ್ಸ್ಕ್ರೀನ್ ಏನಿದೆ ಯೂಸ್ ಮಾಡೋದು ತುಂಬಾ ಮುಖ್ಯ. ಇವಾಗ ನಾನು ಆಲ್ರೆಡಿ ಫೇಸ್ನ ಶೇವ್ ಮಾಡಿರೋದ್ರಿಂದ ನನ್ನ ಸ್ಕಿನ್ ಎಕ್ಸ್ಟ್ರೀಮ್ಲಿ ಸೆನ್ಸಿಟಿವ್ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಅದಕ್ಕೊಂದು ಪ್ರೊಟೆಕ್ಷನ್ ಕೊಡೋದು it's important. ಅದಕ್ಕೋಸ್ಕರ ಸನ್ಸ್ಕ್ರೀನ್ ಯೂಸ್ ಮಾಡ್ತೀನಿ. ಇಲ್ಲ ಅಂದರೂ ಕೂಡ ನಾನು ಡೈಲಿ ಡೇ ಟೈಮಲ್ಲಿ ಮನೆಯಲ್ಲಿದ್ದರೂ ಕೂಡ ಸನ್ಸ್ಕ್ರೀನ್ ಯೂಸ್ ಮಾಡ್ತೀನಿ. ತುಂಬಾ ಒಂದು ಸ್ಕಿನ್ ಪ್ರಾಬ್ಲಮ್, ಪಿಗ್ಮೆಂಟೇಷನ್ ಮತ್ತು ಡಾರ್ಕ್ ಸ್ಪಾಟ್ಸ್ ಇದೆಲ್ಲ ಸನ್ಸ್ಕ್ರೀನ್ ಯೂಸ್ ಮಾಡದೇ ಇರೋದಕ್ಕೇ ಆಗುತ್ತೆ. Yes, that is true. ಅದಕ್ಕೋಸ್ಕರ ಸನ್ಸ್ಕ್ರೀನ್ನ ನಿಮ್ಮ ಸ್ಕಿನ್ ಕೇರ್ ರೂಟೀನಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಳಿ, ನಿಮಗೆ ತುಂಬ ಚೇಂಜಸ್ ಕಾಣುತ್ತೆ. ಸೊ ಇದು ನನ್ನ ಒಂದು after shave routine, after face shave routine. ನಾನು ಇದು ಎಷ್ಟೋ ವರ್ಷದಿಂದ ಯೂಸ್ ಮಾಡ್ತೀನಿ. It has not given me one single side effect. ಇನ್ನೊಂದು ಸೇಫೆಸ್ಟ್ ಮೆಥಡ್ ಏನಂದರೆ, ಈ ಒಂದು ಎಲೆಕ್ಟ್ರಿಕ್ ಫೇಸ್ ಟ್ರಿಮ್ಮರ್ಸ್ ಅಂತೀವಿ ಇದನ್ನು. ಇದನ್ನು ನೀವು ನೋಡಿ ಈ ರೀತಿಯಲ್ಲಿ ಯೂಸ್ ಮಾಡ್ಬೋದು. ಅದರೊಳಗಡೆ ಕೂದಲು ಈ ರೀತಿ ಕಲೆಕ್ಟ್ ಆಗುತ್ತೆ. ಏನಿಲ್ಲ, it's very simple. ನೋಡಿ, ಇವ್ರು ತೋರಿಸಿದಾರೆ ಹೇಗೆ ಯೂಸ್ ಮಾಡೋದಂತ. ಜಸ್ಟ್ ಈ ರೀತಿ you need to run it on your face. It's absolutely safe. ಯಾವುದೇ ಒಂದು ಟ್ರಾಮಾ ಕ್ರಿಯೇಟ್ ಮಾಡೋದಿಲ್ಲ ನಿಮ್ಮ ಫೇಸ್ ಮೇಲೆ. ಇದು ನೋಡಿ, eyebrow razor, face razor, face trimmer, eyebrow razor trimmer. ಇದು ಎಲೆಕ್ಟ್ರಿಕ್, ಅಂದರೆ ಕರೆಂಟ್ನದ್ದು. ಸೊ ಇದು ಬಿಟ್ಟರೆ ಬೆಸ್ಟ್ ಮೆಥಡ್ ಏನು ಗೊತ್ತಾ? ನಿಮ್ಮ ಹತ್ರ ದುಡ್ಡು ಜಾಸ್ತಿ ಇದ್ದರೆ ಲೇಸರ್ ಟ್ರೀಟ್ಮೆಂಟ್ಗೆ ಹೋಗಿ. ಇದು ಒಂದೇ ಸೆಷನ್ ಅಲ್ಲ, ಈ ರೀತಿ ನಿಮಗೆ ಹಲವಾರು ಸೆಷನ್ಸ್ ಇರುತ್ತೆ. ಅದು ಡಾಕ್ಟ್ರೇ ನಿಮಗೆ ಹೇಳ್ತಾರೆ. ಅಕಸ್ಮಾತ್ ಇಲ್ಲ, ನನಗೆ ಶೇವಿಂಗ್ ಕೂಡ ಇಷ್ಟ ಇಲ್ಲ ಅಂದರೆ ಈ ರೀತಿ ನೀವು ಈ ಒಂದು ಮೆಥಡ್ಗೆ ಹೋಗ್ಬೋದು. It is completely safe. ನಿಮಗೆ ಫುಲ್ಲು ಒಂದು ಡಾಕ್ಟ್ರೇ ಇದನ್ನು ಹ್ಯಾಂಡಲ್ ಮಾಡೋದು. ಅದು ಮೆಷಿನ್ಸ್ ಅವ್ರ ಹತ್ರ ಇರುತ್ತೆ. ಸೊ ಅದರಲ್ಲಿ ಈ ರೀತಿ ಯೂಶ್ವಲಿ ಲೇಸರ್ ಬೀಮಿಂದ ನಿಮ್ಮ ಕೂದಲನ್ನ ಡಿಸಪಿಯರ್ ಮಾಡ್ತಾರೆ. ಸೊ ಈ ಒಂದು ಮೆಥಡ್ ಕೂಡ ನೀವು ಫಾಲೋ ಮಾಡ್ಬೋದು. ಬಟ್ ಇದು ಕಾಸ್ಟ್ಲಿ ಆಗಿರೋದ್ರಿಂದ ಮತ್ತು ಎಲ್ರಿಗೂ ಅಫೋರ್ಡ್ ಮಾಡೋಕ್ಕಾಗೋದಿಲ್ಲ. ಸೊ ನನಗೇನೆ ಇವತ್ತಿನವರೆಗೂ ನಾನೇ ಹೋಗಿಲ್ಲ. ಸೊ ನನಗೆ cheap and best option works best for me. So ನನಗೆ ಅದಕ್ಕೆ ಫೇಶಿಯಲ್ ಶೇವ್ ತುಂಬಾ ಇಷ್ಟಪಡ್ತೀನಿ. ಆ್ಯಂಡ್ ನನಗೆ ಯಾವುದೇ ಒಂದು ಸೈಡ್ ಎಫೆಕ್ಟ್ ಆಗಿಲ್ಲ. ಆ್ಯಂಡ್ ಇನ್ಫ್ಯಾಕ್ಟ್ ಯಾರಿಗೂ ಆಗೋದೂ ಇಲ್ಲ. ಆ ಥರ ಒಂದು ಮೂಢನಂಬಿಕೆ, ಡೌಟ್ ನೀವು ಕೂಡ, ನಿಮಗೂ ಕೂಡ ಏನಾದರೂ ತಲೆನಲ್ಲಿದ್ದರೆ ಅದನ್ನು ತೆಗೆದಾಕ್ಬಿಡಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿದ್ರೆ ಪ್ಲೀಸ್ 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 ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ I think you should subscribe now. And see all in my next video. Take care, bye.